ಪ್ರಿಯ ವೀಕ್ಷಕರೇ, YouTube Mama Hullikal ಮಾಡುವ ಅನಂತ ವಂದನೆಗಳು. ಇವರಿಗೆ ಹೇಳುತ್ತಿದ್ದೇವೆ ನಾವು, ಬಿಡ್ರಿ ಚಿಂತೆ ಬಿಡ್ರಿ, ಸದಾ ಕಾಲ ಸದಾ ದಿವಸ ನಾವಿರೋ ತನಕ ಚಿಂತೆ ಇದ್ದಿರ್ತದೆ, ಬಿಡಿ, ಆ ಬಿಟ್ಟು ಬನ್ನಿ, ಆ ದೇವರ ಒಂದು ದರ್ಶನವನ್ನು ನಾವು ನಿಮಗೆ ತೋರಿಸ್ತೇವೆ, ಬನ್ನಿ, ಅವಾಗಲಾದರೂ ನಿಮಗೆ ಆನಂದ ಸಿಗುತ್ತದೆ, ಬನ್ನಿ ಎಂದು ಅವರನ್ನ ಕರೆಯುತ್ತಾ ಇದ್ದೇವೆ. YouTube Mama Hullikal. ಚಿಂತೆಗೆ ಬಾಯ್ ಬಾಯ್ ಹೇಳಿ ಬನ್ನಿ, YouTube Mama Hullikal program ನೋಡಿ. ಹಾಗೇ ಇರಿ, ಹಾಗೇ ಇರಿ, ಹಾಗೇ ಇರಿ, ಹಾಗೇ ಇರಿ, ಹಾಗೇ ಇರಿ, ಹಾಗೇ ಇರಿ.
ದೇವಸ್ಥಾನದ ವಾರ್ಷಿಕೋತ್ಸವದ ಅಂಗವಾಗಿ ಇದೀಗ ವೇದಿಕೆಯಲ್ಲಿ ಅಮೋಘವಾದಂತಹ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮ. ವೇದಿಕೆಯಲ್ಲಿ ಕಲಾವಿದರು ಉಪಸ್ಥಿತರಿದ್ದು ಕಾರ್ಯಕ್ರಮದ ಸಿದ್ಧತೆಯಲ್ಲಿ ತೊಡಗಿಸಿಕೊಂಡಿರುತ್ತಾರೆ. ವಿದುಷಿ ಸ್ಮೃತಿ ಭಾಸ್ಕರ್ ಇವರು ಗಾಯನದಲ್ಲಿ ಹಾಗೂ ವೈಲಿನ್ನಲ್ಲಿ ವಿದುಷಿ ಶ್ರುತಿಯವರು, ಮೃದಂಗದಲ್ಲಿ ವಿದ್ವಾನ್ ಕೌಶಿಕ್ ಶ್ರೀಧರ್ ಅವರು ಹಾಗೂ ಮೋರ್ಚಿಂಗ್ನಲ್ಲಿ ವಿದುಷಿ ಶ್ರೀಮತಿ ಭಾಗ್ಯಲಕ್ಷ್ಮಿಯವರು ಕಾರ್ಯಕ್ರಮವನ್ನು ನೀಡಲು ವೇದಿಕೆಯಲ್ಲಿ ಉಪಸ್ಥಿತರಿರುತ್ತಾರೆ. ಇವರೆಲ್ಲರಿಗೆ ಶ್ರೀ ಇಷ್ಟಕಾಮ್ಯ ಕೇಶವಸ್ವಾಮಿ ದೇವಸ್ಥಾನದ ಸಮಿತಿ ವತಿಯಿಂದ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರುತ್ತಾ ಕಲಾವಿದರು ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕು ಅಂತ ಅವರಲ್ಲಿ ವಿನಮ್ರತೆಯಿಂದ ವಿನಂತಿಸಿಕೊಳ್ತಾ ಇದ್ದೇವೆ. ಹಾಗೂ ಈ ಕಾರ್ಯಕ್ರಮವನ್ನು ವೀಕ್ಷಿಸಲು ಆಗಮಿಸಿರುವಂತಹ ಎಲ್ಲ ಗೌರವಾನ್ವಿತ ಶ್ರೋತೃಗಳಿಗೂ ಸಹ ದೇವಸ್ಥಾನದ ಸಮಿತಿ ವತಿಯಿಂದ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರುತ್ತಾ ಕಲಾವಿದರು ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕು ಅಂತ ಮತ್ತೊಮ್ಮೆ ಅವರಲ್ಲಿ ಸವಿನಯ ಪ್ರಾರ್ಥನೆ.
ಕಮಲ ಸತಿ ಮುಖ ಕಮಲ ಕಮಲ ಹಿತ ಕಮಲ ಪ್ರಿಯ ಕಮಲೇಕ್ಷಣ. ಕಮಲ ಸತಿ ಮುಖ ಕಮಲ ಕಮಲ ಹಿತ ಕಮಲ ಪ್ರಿಯ ಕಮಲೇಕ್ಷಣ.
ಕಮಲಾಸತಿ ಮುಖ ಕಮಲ ಕಮಲ ಹಿತ ಕಮಲ ಪ್ರಿಯ ಕಮಲೇಕ್ಷಣ ಕಮಲಾಸನಹಿತ ಕಮಲಾಸನಹಿತ ಗರುಡ ಗಮನ ಶ್ರೀ ಕಮಲನಾಭನಿ ಪದ ಕಮಲಮೇ ಶರಣು. ಕಮಲಾಸನಹಿತ ಗರುಡ ಗಮನ ಶ್ರೀ ಕಮಲನಾಭನಿ ಪದ ಕಮಲಮೇ ಶರಣು. ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣನಿ ಶ್ರೀಪಾದಮೇ ಶರಣು. ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣ. ಪರಮಯೋಗಿ ಜನ ಭಾಗಧೇಯ ಶ್ರೀ ಪರಮಪುರುಷ ಪರ ಪರ ಪರಮಯೋಗಿ ಜನ ಭಾಗಧೇಯ ಶ್ರೀ ಪರಮಪುರುಷ ಪರಾತ್ ಪರ ಪರಮಾತ್ಮ. ಆ ಪರಮಾತ್ಮ ಪರಮಾಣು ರೂಪ ತಿರುವೆಂಕಟಗಿರಿ ದೇವ. ಪರಮಾತ್ಮ ಪರಮಾಣು ರೂಪ ತಿರುವೆಂಕಟಗಿರಿ ದೇವ ಶರಣು. ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣ ಶ್ರೀಮನ್ ನಾರಾಯಣನಿ ಶ್ರೀಪಾದಮೇ ಶರಣಂ ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣ ನಾರಾಯಣ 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 ನಾರಾಯಣ. ಶ್ರೀ ಇಷ್ಟಕಾಮ್ಯ ಕೇಶವ ದೇವಸ್ಥಾನದ ಒಂದು ಮುಖ್ಯ ಅಂಗವಾದ ಕಳಶೋತ್ಸವದ ಒಂದು ಸಂದರ್ಭದಲ್ಲಿ, ಸುಸಂದರ್ಭದಲ್ಲಿ ನಮಗೆ ನಾದ ಸೇವೆ ಮಾಡುವಂಥ ಅವಕಾಶ ಸಿಕ್ಕಿರೋದು ನಮ್ಮೆಲ್ಲರಿಗೂ ಪುಣ್ಯದ ಕೆಲಸ ಅಂತ ನಾವು ತಿಳ್ಕೊತಾ ಇದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ನಾದ ಸೇವೆಯಲ್ಲಿ ಮುಂದಿನ ಎರಡು ಗಂಟೆಗಳಲ್ಲಿ ಸುಮಾರು ದೇವತಾ ಸ್ತುತಿಗಳು, ಕೀರ್ತನೆಗಳು, ದಾಸರ ಪದಗಳು, ಹಾಗೆ ಒಂದಷ್ಟು ಬೇರೆ ಬೇರೆ ಜೊತೆಗೆ ಸಂಗೀತದ ವಿಚಾರಗಳು ಎಲ್ಲವನ್ನು ಪ್ರಸ್ತುತಪಡಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಜೊತೆಗೆ ನಾನು ಮಧ್ಯ ಮಧ್ಯ ಕೃತಿಗಳ ಬಗ್ಗೆ ಮಾತಾಡೋದು ಅಥವಾ ಕೃತಿಗಳ ಬಗ್ಗೆ ಹೇಳೋದು ಅದನ್ನು ಕೂಡ ಮಾಡ್ತೀನಿ. ಇವತ್ತು ನನ್ನ ಜೊತೆ ವಾದ್ಯ ಸಹಕಾರದಲ್ಲಿ ಮೊದಲನೇದಾಗಿ ಹಿರಿಯ ಕಲಾವಿದರಾದಂಥ ಭಾಗ್ಯಲಕ್ಷ್ಮಿ ಮೇಡಮ್ ಅವರು ಇದ್ದಾರೆ ಮೋರ್ಚಿಂಗ್ನಲ್ಲಿ, ಅವರಿಗೆ ಧನ್ಯವಾದಗಳು. ವಯಲಿನ್ನಲ್ಲಿ ವಿದುಷಿ ಶ್ರುತಿ ಅವರು ಇದ್ದಾರೆ, ಅವ್ರಿಗೂ ಕೂಡ ಧನ್ಯವಾದ. ಹಾಗೂ ಮೃದಂಗದಲ್ಲಿ ಕೌಶಿಕ್ ಅವರು, ಅವ್ರಿಗೂ ಕೂಡ ಧನ್ಯವಾದ. ಮೊದಲ ಮೊದಲನೇದಾಗಿ ನಾನು ಹಾಡಿದ ಕೃತಿ ಶರಣು ಸಿದ್ಧಿವಿನಾಯಕ, ಪುರಂದರದಾಸರ ಗಣೇಶನ ಸ್ತುತಿ, ಅದು ಗಂಭೀರ ನಾಟರಾಗದಲ್ಲಿತ್ತು. ಈಗ ಹಾಡಿದಂಥದ್ದು ಅಣ್ಣಮಾಚಾರ್ಯರ ಕೃತಿ ಶ್ರೀಮನ್ನಾರಾಯಣ. ಇವತ್ತು ಕಳಶೋತ್ಸವ ಆಗಿರೋದ್ರಿಂದ ನಾರಾಯಣ ಮೇಲೆ ಒಂದು ಕೃತಿಯನ್ನು ಹಾಡಿದ್ದು. ಮುಂದೆ ನಾನೊಂದು ದಾಸರ ಪದ ಹಾಡ್ತೀನಿ. ದಾಸ ಸಾಹಿತ್ಯ ಅಂತ ನಾವೆಲ್ಲರೂ ಯೋಚನೆ ಮಾಡಿದ್ರೆ ದೇವರ ನಾಮ ಅಥವಾ ದಾಸರ ಪದ ಅಂತ ಕಾಮನ್ ಆಗಿ ಜನರಲ್ ಆಗಿ ನಾವೆಲ್ಲರೂ ದೇ ದೇವರ ನಾಮ ದೇವರ ನಾಮ ಅಂತ ಹೇಳ್ತೀವಿ. ಆದರೆ ನಮಗೆಲ್ರಿಗೂ ಎಷ್ಟೋ ವಿಷಯ ಗೊತ್ತಿರೋದಿಲ್ಲ. ದಾಸರು ಬರೀ ದೇವರ ಮೇಲೆ ಮಾತ್ರ ರಚನೆ ಮಾಡಲಿಲ್ಲ, ದಾಸರು ಬೇರೆ ಬೇರೆ ಕ್ಯಾಟಗರೀಸ್ ಅಥವಾ ಬೇರೆ ಬೇರೆ ವಿಭಾಗಗಳಲ್ಲಿ ಕೃತಿ ರಚನೆ ಮಾಡ್ತಾ ಹೋದರು. ಅವ್ರು ಅದಕ್ಕೆ ರಾಗ ಹಾಕಿಲ್ಲದೆ ಇರ್ಬೋದು, ಆದರೆ ಕನ್ನಡ ಸಾಹಿತ್ಯಕ್ಕೆ ಹರಿದಾಸರು ಕೊಟ್ಟಂಥ ಕೊಡುಗೆ ಇದೆಯಲ್ಲ, ಅದಕ್ಕೆ ಯಾವ ಬೇರೆ ಸಾಹಿತ್ಯನೂ ಮ್ಯಾಚ್ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬೋದು. ಯಾಕಂದರೆ ಅದಕ್ಕೆ ನಾವು ಪುರಂದರೋಪನಿಷತ್ ಅಂತ ಕರಿತೀವಿ, ಪುರಂದರದಾಸರ ಕೃತಿಗಳನ್ನಾಗಿರ್ಬೋದು ಅಥವಾ ಹರಿದಾಸರ ಹರಿದಾಸತ್ವ ಅಂತ ನಾವೇನು ಹೋಗ್ತೀವಿ, it's a wide chapter by itself. So ಒಂದು ದೇವತಾ ಸ್ತುತಿ ನಾವು ನೋಡಿದ್ವಿ ದಾಸರ ಪದಗಳಲ್ಲಿ, ಮುಖ್ಯವಾಗಿ ದೇವತಾ ಸ್ತುತಿ. ಮುಂದೆ ಹಾಡ್ತಿರುವಂಥದ್ದು ನಾನು ಬೇರೆ ದಾಸರ ಪದಗಳ ಬೇರೆ ಬೇರೆ ಆಯಾಮಗಳನ್ನು ಅವಾಗವಾಗ ನಾನು ಹೇಳ್ತಾ ಹೋಗ್ತೀನಿ. ಈಗ ಹಾಡ್ತಿರುವಂಥದ್ದು ಒಂದು ಶಿಕ್ಷಣೆಯನ್ನು ಕೊಡುವಂಥ ಒಂದು ದಾಸರ ಪದ. ಅಂದರೆ ನೀವು ಹೀಗೆ ಮಾಡಿ ಹೀಗಾಗತ್ತೆ. ಸೊ ದಾಸರು ಎಷ್ಟು ಅವರ ಯೋಚನೆಗಳಲ್ಲಿ ಅಥವಾ ಅವರ the way of thinking ಅವ್ರು ಎಷ್ಟು ಕ್ಲಾರಿಟಿ ಇತ್ತು ಅಂತಂದರೆ, ಅವ್ರಿಗೆ ಈಗ ನಾವೇನು ಪಾಲಿಟಿಕ್ಸ್ ಅಥವಾ ನಾವೇನು ಸಾಮಾಜಿಕ ಒಂದು ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀವಿ, ಅದು ಪುರಂದರದಾಸರ ಕಾಲದಲ್ಲೂ ಇತ್ತು. ಅದನ್ನು ಅವಾಗ ಅವರೇ ಅದನ್ನು ಅಡ್ರೆಸ್ ಮಾಡಿ ಈ ಕೃತಿಗಳಲ್ಲಿ ತಂದು ಪಲ್ಲವಿಯಲ್ಲಿ ಏನು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಹೇಳ್ತಾರೆ. ಅನುಪಲ್ಲವಿ ಅಥವಾ ಬೇರೆ ಬೇರೆ ಚರಣದಲ್ಲಿ ಸಮಸ್ಯೆ ಏನು ಅಂತ ಒಂದು ಲಿಸ್ಟ್ ಮಾಡ್ತಾರೆ. ಚರಣ ನೆಕ್ಸ್ಟ್ ಪ ಅನುಪಲ್ಲವಿ ಅಥವಾ ನೆಕ್ಸ್ಟ್ ಚರಣಕ್ಕೆ ಹೋದಾಗ ಈ ಸಮಸ್ಯೆಗೆ ಉತ್ತರ ಏನು, ಅದಕ್ಕೇನು ಮಾಡಿದ್ರೆ ನಮಗೆ ಅದು ಸರಿ ಹೋಗುತ್ತೆ ಅಂತ. It is like a research paper. ನಾವು ಒಂದು ಒಂದೊಂದು ಕೃತಿಯನ್ನು ನೋಡ್ತಾ ಹೋದಾಗ ಒಂದೊಂದು ದಾಸರ ಪದನು ಒಂದು ಸಮಸ್ಯೆ, ಅದು ಯಾಕೆ ಬಂತು, ಅದರ ಉತ್ತರ, ಇದನ್ನೆಲ್ಲ ಹೇಳ್ತಾ ಹೋಗ್ತಾರೆ. ಈ ಕೃತಿಗಳ ಮೂಲಕ ಬರೀ ಸಂಗೀತಕ್ಕೆ ಸಾಹಿತ್ಯಕ್ಕೆ ಮಾತ್ರ ಕೊಡುಗೆ ನೀಡದೆ ಒಂದು ಸೋಷಿಯಲ್ ರಿಫಾರ್ಮೇಷನ್, ಸಾಮಾಜಿಕ ಜವಾಬ್ದಾರಿಯನ್ನು ತಗೊಂಡು ಸಮಾಜದಲ್ಲಿನ ಅಡೆತಡೆಗಳನ್ನು ನಿವಾರಣೆ ಮಾಡಿ ಸಂಗೀತದ ಮೂಲಕ ಎಲ್ಲ ಮನೆ ಮನೆಗೂ ಹೋಗಿ ಅವರು ಈ ಒಂದು ಸಮಸ್ಯೆಗಳನ್ನು ಹೇಳ್ತಾ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳ್ತಾ ಒಂದು ಎಜುಕೇಟರ್ ಆಗಿ ಅಥವಾ ಒಂದು ಪ್ರೊಫೆಸರ್ ಅಥವಾ ಯಾವುದೇ ಡಾಕ್ಟ್ರೇಟ್ ನಾವು ಕೊಡಲಿಲ್ಲ ಪುರಂದರದಾಸರಿಗಾಗಿರ್ಬೋದು ಬೇರೆ ಹರಿದಾಸರಿಗೆ, ಬಟ್ ಅವ್ರು ಮಾಡಿರುವಂಥ ರಿಸರ್ಚ್, ಅವ್ರು ಮಾಡಿರುವಂಥ ಧೈರ್ಯ, ಎಲ್ಲರಿಗೂ ಹೇಳುವಂಥ ಧೈರ್ಯ, ಅದನ್ನು ನಾವು ಮೆಚ್ಚಲೇಬೇಕಾಗಿರುವಂಥದ್ದು. ಅಂಥ ಒಂದು ಕೃತಿಗಳಲ್ಲಿ ಒಂದು ಕೃತಿ ಇವಾಗ ನಾನು ಮೊದಲನೇದಾಗಿ ಹಾಡ್ತಾ ಇದ್ದೀನಿ. ಇದನ್ನು ಏನು ಇದರ ಅರ್ಥ ಏನೂ ಹೇಳಬೇಕಾಗಿಲ್ಲ. ಈ ಪ್ರತಿಯೊಂದು ಸಾಲಲ್ಲೂ ಎಷ್ಟು ಬ್ಯೂಟಿಫುಲ್ ಆಗಿ ಅವ್ರು ಒಂದೊಂದು ಸ್ಟೇಟ್ಮೆಂಟ್ಸ್ನ ಹೇಳ್ತಾ ಹೋಗಿದ್ದಾರೆ, ಅದು ನೀವೇ ಕೇಳ್ದಾಗ ಗೊತ್ತಾಗುತ್ತೆ. ಇದು ಮಾಂಡ್ ರಾಗದಲ್ಲಿದೆ. ಜ್ಞಾನವೊಂದೇ ಸಾಕು ಮುಕ್ತಿಗೆ,
ಬಾ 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 ಬೇಷ್ ಬೇಷ್ ಬೇಷ್.
ಜ್ಞಾನವೊಂದೇ ಸಾಕು ಮುಕ್ತಿಗೆ, ಇನ್ನೇನು ಬೇಕು ಹುಚ್ಚು ಮರುಳೇ. ಜ್ಞಾನವೊಂದೇ ಸಾಕು ಮುಕ್ತಿಗೆ, ಇನ್ನೇನು ಬೇಕು ಹುಚ್ಚು ಮರುಳೇ. ಜ್ಞಾನ ಒಂದೇ ಸಾಕು ಮುಕ್ತಿಗೆ, ಇನ್ನೇನು ಬೇಕು ಹುಚ್ಚು ಮರುಳೇ. ಜ್ಞಾನ ಒಂದೇ ಸಾಕು ಮುಕ್ತಿಗೆ. ಪಿತ ಮಾತೆ ಸತಿ ಸುತರ ಮರಿತಿರಬೇಡ, ಪಿತ ಮಾತೆ ಸತಿ ಸುತರ ಮರಿತಿರಬೇಡ, ಯತಿಯಾಗಿ ಅರಣ್ಯವ ಚರಿಸಲು ಬೇಡ, ಯತಿಯಾಗಿ ಅರಣ್ಯವ ಚರಿಸಲು ಬೇಡ, ಪಿತ ಮಾತ ಸತಿ ಸುತರ ಮರೆತಿರಬೇಡ, ಯತಿಯಾಗಿ ಅರಣ್ಯವ ಚರಿಸಲು ಬೇಡ, ವ್ರತ ನೇಮವ ಮಾಡಿ ದಣಿಯಲು ಬೇಡ, ವ್ರತ ನೇಮವ ಮಾಡಿ ದಣಿಯಲು ಬೇಡ, ಸತಿಯಿಲ್ಲದವರಿಗೆ ಸದ್ಗತಿಯಲ್ಲೋ ಮೂಢ, ಸತಿಯಿಲ್ಲದವರಿಗೆ ಸದ್ಗತಿಯಲ್ಲೋ ಮೂಢ, ಜ್ಞಾನ ಒಂದೇ ಸಾಕು ಮುಕ್ತಿಗೆ, ಇನ್ನೇನು ಬೇಕು ಹುಚ್ಚು ಮರುಳೆ, ಜ್ಞಾನ ಒಂದೇ ಸಾಕು ಮುಕ್ತಿಗೆ. ಮಹಾವಿಷ್ಣು ಮೂರ್ತಿಯ ಮರೆತಿರಬೇಡ, ಮಹಾವಿಷ್ಣು ಮೂರ್ತಿಯ ಮಹಾವಿಷ್ಣು ಮೂರ್ತಿಯ ಮಹಾವಿಷ್ಣು ಮೂರ್ತಿಯ ಮರೆತಿರಬೇಡ, ಸಾಹಸದಿಂದಲೇ ಶ್ರಮ ಪಡಬೇಡ, ಸಾಹಸದಿಂದಲೇ ಶ್ರಮ ಪಡಬೇಡ, ಕುಹಕ ಬುದ್ಧಿಯಲ್ಲಿ ಕುಣಿದಾಡಬೇಡ, ಕುಹಕ ಬುದ್ಧಿಯಲ್ಲಿ ಕುಣಿದಾಡಬೇಡ, ಪುರಂದರ ವಿಠಲನ ಮರೆತಿರಬೇಡ, ಮಹಾವಿಷ್ಣು ಮೂರ್ತಿಯ ಮರೆತಿರಬೇಡ, ಸಾಹಸದಿಂದಲೇ ಶ್ರಮ ಪಡಬೇಡ, ಕುಹಕ ಬುದ್ಧಿಯಲ್ಲಿ ಕುಣಿದಾಡಬೇಡ, ಕುಹಕ ಬುದ್ಧಿಯಲ್ಲಿ ಕುಣಿದಾಡಬೇಡ, ಪುರಂದರ ವಿಠಲನ ಮರೆತಿರಬೇಡ, ಪುರಂದರ ವಿಠಲನ ಮರೆತಿರಬೇಡ, ಜ್ಞಾನ ಒಂದೇ ಸಾಕು ಮುಕ್ತಿಗೆ, ಇನ್ನೇನು ಬೇಕು ಹುಚ್ಚು ಮರುಳೆ, ಜ್ಞಾನ ಒಂದೇ ಸಾಕು ಮುಕ್ತಿಗೆ, ಇನ್ನೇನು ಬೇಕು ಹುಚ್ಚು ಮರುಳೆ, ಇನ್ನೇನು ಬೇಕು ಹುಚ್ಚು ಮರುಳೆ, ಇನ್ನೇನು ಬೇಕು ಹುಚ್ಚು ಮರುಳೆ, ಹುಚ್ಚು ಮರುಳೆ, ಹುಚ್ಚು ಮರುಳೆ.
ಪ್ರಿಯ ವೀಕ್ಷಕರೇ, ನಿಮಗೆ ಈ ಸಂಗೀತದ ಕಾರ್ಯಕ್ರಮ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು. YouTube Mama Hullikal.